Hello guys, welcome back to my YouTube channel. ಇವತ್ತೊಂದು ನಾವು ಹೊಸ ರೀತಿಯ villege style prawns kabab ಮಾಡಲಿಕ್ಕಿದ್ದೇವೆ. ಅದು ಹೇಗೆ ಮಾಡೋದಂತ ನೋಡುವ ಬನ್ನಿ.
ಮೊದಲಿಗೊಂದು ಮಿಕ್ಸ್ ಮಾಡಲಿಕ್ಕೆ ಪಾತ್ರೆ ತಗೊಳ್ಳುವ. ಪಾತ್ರೆಗೆ ಕಬಾಬ್ ಪೌಡ್ರನ್ನು ಹಾಕುವ. ಕಬಾಬ್ ಪೌಡ್ರ್ ಪೂರ್ತಿ ಹಾಕ್ಕೊಳ್ಳುವ. ಅದಾದಮೇಲೆ ಅದನ್ನು ಮಿಕ್ಸ್ ಮಾಡಲಿಕ್ಕೆ ಮೊಟ್ಟೆ ಹಾಕುವ. ಅದು ಮಸಾಲೆಗೆ ಎಷ್ಟು ಮೊಟ್ಟೆ ಬೇಕು ಅಷ್ಟು ಮೊಟ್ಟೆ ಹಾಕಿ. ಅದಾದಮೇಲೆ ಸಣ್ಣದಾಗಿ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪನ್ನು ಅದಕ್ಕೆ ಹಾಕುವ. ಪೂರ್ತಿಯಾಗಿ ಕೊತ್ತಂಬರಿ ಸೊಪ್ಪನ್ನು ಅದಕ್ಕೆ ಹಾಕುವ. ಅದಾದಮೇಲೆ ಕಟ್ ಮಾಡಿದ ಒಂದು ಲಿಂಬೆಹಣ್ಣು, ಇಡೀ ನಿಂಬೆಹಣ್ಣನ್ನು ಅದಕ್ಕೆ, ನಿಂಬೆಹಣ್ಣಿನ ರಸವನ್ನು ಅದಕ್ಕೆ ಹಾಕುವ. ಈಗ ಪೂರ್ತಿ ಮಸಾಲೆ ಎಲ್ಲ ಹಾಕಿ ಆದಮೇಲೆ ಅದನ್ನು ಚಂದ ಮಾಡಿ ಮಿಕ್ಸ್ ಮಾಡುವ. ಮಸಾಲೆ ಎಲ್ಲ ಕರೆಕ್ಟ್ ಮಿಕ್ಸ್ ಆಗುವ ಹಾಗೆ ಅದನ್ನು ಮಿಕ್ಸ್ ಮಾಡಿಕೊಳ್ಳುವ. ಚಂದ ಮಾಡಿ ನೀಟಾಗಿ ಮಿಕ್ಸ್ ಮಾಡಿ. ಇವಾಗ ಮಸಾಲೆ ಪೂರ್ತಿ ರೆಡಿಯಾಗಿದೆ. ಅದಕ್ಕೆ ತಂದಿರುವ ಪ್ರಾನ್ಸನ್ನು ಹಾಕುವ. ಪ್ರಾನ್ಸ್ ಪೂರ್ತಿ ಕ್ಲೀನ್ ಮಾಡಿ ಇಟ್ಟಿದೆ, ಕ್ಲೀನ್ ಮಾಡಿ ತೊಳೆದು ಇಟ್ಟಿದೆ. ಅದಕ್ಕೆ ಈಗ ಪೂರ್ತಿ ಪ್ರಾನ್ಸ್ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡುವ. ತಂದಿರುವ ಎಲ್ಲ ಪ್ರಾನ್ಸನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳುವ. ಇವಾಗ ಪೂರ್ತಿ ಮಿಕ್ಸ್ ಆಗಿದೆ ಮಸಾಲೆ ಎಲ್ಲ. ಇವಾಗ ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ. ಮಿಕ್ಸ್ ಆಗಿರೋ ಮಸಾಲೆಯನ್ನು ಸಪ್ರೇಟಾಗಿ ಒಂದು ಹಾಕ್ಕೊಳ್ಳುವ, ಯಾಕಂದರೆ ಒಂದೇ ಪಾತ್ರೆ ಅದು. ನೆಕ್ಸ್ಟ್ ಫ್ರೈ ಮಾಡಲಿಕ್ಕೆ ಒಂದು ಪಾತ್ರೆ ಬೇಕಲ್ಲ, ಅದಕ್ಕೆ ಈಗ ಪೂರ್ತಿ ಇದನ್ನು ಇದಕ್ಕೆ ಹಾಕ್ಕೊಳ್ಳುವ. ಮಸಾಲೆಯನ್ನೆಲ್ಲ ಹಾಕಿ ಒಂದು 10ರಿಂದ 15 ನಿಮಿಷ ಬಿಡಬೇಕು, ಯಾಕಂದರೆ ಅದು ಕರೆಕ್ಟ್ ಮ್ಯಾರಿನೇಟ್ ಆಗಬೇಕಲ್ಲ. ಕರೆಕ್ಟ್ ಮ್ಯಾರಿನೇಟ್ ಆಗದಿದ್ದರೆ ಟೇಸ್ಟ್ ಇರುವುದಿಲ್ಲ. ಪಾತ್ರೆಗೆ ಎಣ್ಣೆ ಹಾಕಿಕೊಳ್ಳುವ. ಈಗ ಎಣ್ಣೆ ಎಲ್ಲ ಬಿಸಿಯಾಗಿದೆ. ಮಿಕ್ಸ್ ಆಗಿರೋ ಪ್ರಾನ್ಸನ್ನೆಲ್ಲ ಈಗ ಇದರಲ್ಲಿ ಬಿಡುವ, ಎಣ್ಣೆಯಲ್ಲಿ ಹಾಕುವ. ಫುಲ್ಲು ಕೆಂಪು ಕಲರ್ ಆಗೋ ತನಕ ಅದನ್ನು ಫ್ರೈ ಮಾಡ್ತಾ ಇರುವ. ಎಲ್ಲ ತಿನ್ನಲಿಕ್ಕೆ ಕಾಯ್ತಿದ್ದಾರೆ ರೆಡಿಯಾಗಿ. ಕಾಯ್ಲಿಕ್ಕಾಗದೆ ಎಲ್ಲ ಕಡ್ಡಿ ಎಲ್ಲ ಮುರಿದಾಕ್ತಾ ಇದ್ದಾರೆ. ಈಗ ಎಲ್ಲ ಚೆಂದ ಫ್ರೈ ಆಗಿದೆ, ಬ್ರೌನ್ ಕಲರ್ ಆಗಿದೆ. ಈಗ ಎಲ್ಲ ಸರ್ವ್ ಮಾಡುವ, ಪಾತ್ರೆಯಿಂದ ತೆಗೆಯುವ ಎಲ್ಲ. ಪ್ರಾನ್ಸ್ ನೀಟಾಗಿ ಫ್ರೈ ಆಗಿದೆ, ಒಳ್ಳೆ ರೀತಿಯಲ್ಲಿ ಬೆಂದಿದೆ. ಈಗ ಎಲ್ಲ ತೆಗೆದು ಹಾಳೆಗೆ ಹಾಕಿಕೊಳ್ಳುವ.
ಎಲ್ಲ ಬ್ರೌನ್ ಕಲರಲ್ಲಿ ಬಂದಿದೆ ನೋಡಿ, ಹೇಗೆ ಕಾಣ್ತಾ ಉಂಟಂತ. ಇವಾಗ ಟೇಸ್ಟಿಯಾಗಿರೋ prawns kabab ರೆಡಿಯಾಗಿದೆ ನೋಡಿ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ತಪ್ಪದೇ ಒಂದು ಲೈಕ್ ಕೊಡಿ.